ರೀ ರೀ ಎದ್ದೇಳ್ರಿ ಜಲ್ದಿ.
ಏನ್ಲೇ ಮುಂಜೆ ಮುಂಜಾನೆ ತೆಗ್ಸೋಗತ್ತಿ?
ಗಾಳಿ ಬೀಸಲ್ಲ. ಸಿಟಿಲಾದ್ರೆ ತಂಪು ಇರುತ್ತೆ, ಕೋಲ್ಡೇ ಇರುತ್ತೆ.
ನನ್ ಕಡೆ ಇನ್ನೊಂದ್ಸತಿ ಆಗಲ್ಲ, ಸುಮ್ಮರು.
ಅದಕ್ಕಲ್ರಿ, ಮೊದ್ಲು ನಿಮ್ ಕಾಲ್ ಕೊಡ್ರಿ.
ಎದಕ್ಲೆ?
ಏನಿಲ್ರಿ, ನಿಮ್ ಹುಟ್ದಬ್ಬ ಐತಲ್ಲ, ಕಾಲ್ ಮುಟ್ಟಿ ನಮಸ್ಕಾರ ಮಾಡಕ.
ಹ್ಮ್ ಸರಿ, ಅಲ್ಲೇ ಇರು, ಬರ್ತೀನಿ.
ಹ್ಮ್ ಸರಿ ಬನ್ನಿ. ರೀ, ಆಶೀರ್ವಾದ ಮಾಡಿ.
ನಿನ್ನ ಗಂಡಂದ ಆಯಸ್ಸು ಆರೋಗ್ಯ ನೆಮ್ಮದಿಲಿತ್ರ ಬದುಕ್ಲಿ.
ನಾನೇನ್ ಪಾಪ ಮಾಡೀನ್ರಿ?
ಇವತ್ತು ಬರ್ತಡೇ ಯಾರ್ದೈತಿ?
ನಿಮ್ದು.
ಮತ್ತೆ ನಾ ಚಲೋ ಇದ್ರ ತಾನೆ ನೀ ಚಲೋ ಇರೋದು.
ಸರಿ, ಹಂಗಾರ ಹೋಗ್ ಜಳಕ ಮಾಡ್ ಬನ್ರಿ, ನಾನು ನಾಷ್ಟಕ್ ರೆಡಿ ಮಾಡ್ತೀನಿ.
ಹ್ಮ್ ಏನ್ಲೇ ಇವತ್ತು ಎಷ್ಟಾಗೊಂದು ರೇಟ್ ಮಾಡಿಬಿಟ್ಟಲ್ಲ?
ಇವತ್ ನಿಮ್ ಬರ್ತಡೇ ಇತ್ತಲ್ಲ, ಅದಕ್ಕ ಎಲ್ಲಾ ತರ ಮಾಡೀನಿ.
ಹ್ಮ್
ನಿಮ್ಗೆ ಯಾವ್ದ್ ಬೇಕು ಕೇಳ್ರಲ್ಲ, ಹಾಕ್ತೀನಿ.
ಇವತ್ತೆಲ್ಲ ವೆರೈಟಿ ತಿಂದ ಕೆಕ್ಕೆ ಹೊಡೆದು ಬಿಡೋದು. ಹೇಗೆ? ಅಯ್ಯೋ, ಅದೆಲ್ಲ ಕಂಡಿದ್ ಕನಸನ್ನ.
ಏನ್ರಿ ಮುಂಜ್ ಮುಂಜಾನೆ ಖುಷಿಯಾಗಿದ್ದೀರಲ್ಲ, ಕನ್ಸ್ ಬಿತ್ತೇನಾ?
ಹ್ಮ್ ಹೆಂಗ ಹೆಂಗ್ ಗೊತ್ತಾತು?
ಮತ್ತೇನ್ರಿ, ನಿಮ್ ಯೋಗ್ಯತೆನೇ ಎಷ್ಟು. ನಿಮ್ ಕಟ್ಕೊಂಡಾಗ್ಲಿಂತ್ರ ನೀವ್ ಕನ್ಸ್ ಕಾಣೋದ್ ಬಿಡಲ್ಲ, ಆ ಕನ್ಸು ನನ್ಸಾಗಲ್ಲ. ಮುಚ್ಕೊಂಡ್ ನೀವ್ ಎದ್ದೋಗ್ತೀರಾ, ನಾನ್ ಎದ್ದೇಳ.
ನೀನ್ ಯಾಕೆ ತ್ರಾಸ್ ತೋತಿ? ನಾ ಮನಿ ಕೆಲ್ಸ ಇಲ್ಲ, ನಾ ಮಾಡ್ತೀನಿ ನಾಳೆ.
ಬನ್ನಿ ರೀ. ಮನೆ ಕೆಲ್ಸ ಅಲ್ಲ, ನಮ್ ಮನ್ಯಾಗ ಎಲ್ರು ಬರಕತ್ತಾರ, ಹೋಗ್ ಚಿಕ್ಕ ತಗೋಬರ್ರಿ.
ಅಲ್ಲಿ ಇವತ್ ನನ್ ಬರ್ತಡೇ ಐತೆ, ನಾ ನಮ್ ದೋಸ್ತರ ಜೊತೆ ಹೊರಗ್ ಹೋಗ್ಬೇಕಂತ ಮಾಡೀನಿ.
ನಿಮ್ ದೋಸ್ತರ ಜೊತೆ ಹೊರ್ಗೋಗದ್ ಕಂಡಿನ್ನ, ಈಗ ಮುಚ್ಕೊಂಡ್ ನಾನ್ ಹೇಳಿದ್ ಕೆಲ್ಸ ಮಾಡ್ರಿ.
ಸರಿ ಆಯ್ತು.
ಅಕ್ಕ ನಾ ಬಂದೆ.
ಬಾಲ ತಮ್ಮ, ಯಾಕೆ ಇಷ್ಟೊಂದ್ ಸೊರ್ಗೋಗಿದ್ಯಲ್ಲ? ಅವ್ವ ಏನ್ ಉಣ್ಣಕ್ ಹಾಕ್ಯಾಳ ಇಲ್ಲ ನಿನ್ಗ?
ಇವ ಸ್ವರ್ಗೋಗೇನ ನೋಡಕ್ ಒಳ್ಳೆ ಮೆಂತೆ ಪಲ್ಯ ಸೂಟ್ ಇದ್ದಂಗ ಅದನ. ಇವ ಸ್ವರ್ಗ ಏನಂತ ಇಲ್ಲಿ ಲೇ, ನಿಮ್ ತಮ್ಮರ್ ಎಲ್ಲಾರು ಹೂ ತರಕಂತಾರ ನಿಮ್ಗ. ನೋಡಕ್ ಒಳ್ಳೆ ಹೂಕಸ್ ಗಡ್ಡಿ ಆದಂಗ ಆಗ್ಯಾನವ.
ಏ ಸುಮ್ನೆ ರೇ, ಯಾವಾಗ್ಲೂ ನಮ್ ತಮ್ಮವ್ರ ಬಗ್ಗೆ ಆಡ್ಕೊಳ್ಳೋದೇ ಆಯ್ತು. ಬಾಪಿ ನೀನು, ಜ್ಯೂಸ್ ಮಾಡ್ಕೊಡ್ತೀನಿ ಕುಡಿಯಂತೆ, ಆಮೇಲೆ ಅಡ್ಗೆ ಮಾಡ್ತೀನಿ ಊಟ ಮಾಡಂತೆ.
ಎಮ್ಮಿ ಕಲ್ಗಚ್ಚಿ ಕೊಟ್ಟು ಬಿಡು ಇವಾಗ.
ಏ ಮಾವ, ನಿಮ್ ಊರಾಗ ಎಲೆಕ್ಷನ್ ನಡೀತೈತಲ್ಲ, ನೀ ಆ ಸೈಡ್ ನಿಂದಿರ್ತೋ ಈ ಸೈಡ್ ನಿಂದಿರ್ತೋ?
ಹ್ಮ್ ನಾನು ಸೂಸೈಡ್ ನಿಂದಿರ್ಬೇಕಂತ ಮಾಡೀನಿ.
ಯಾಕೆ ಮಾವ?
ಮತ್ತೆ ಅಂದೆ ಪಂದಲ್ ನೀನು ಅದಾಗತ್ತಿ ನನಗೀಗ.
ತುಂಬರ ಮಾವ, ನಕಲಿ ಮಾಡಕ್ ಹೋಗ್ಬೇಡ.
ಹೇ ನಿಜ ಹೇಳಿ, ಎಷ್ಟು ದಿನ ಇರ್ತಿ ಮನ್ಯಾಗ ನೀ?
ಮಾವ, ಇದೆ ನಮ್ಮನಿ ನಾ ಇರಾಕ ನಾವ್ ನಮ್ಮೂರಾಕ ಇದ್ದು ಅಷ್ಟ. ನೀ ಯಾಕೆ ಚಿಂತೆ ಮಾಡ್ತೇವ ಮಾವ? ಚಿನ್ನದ ನಮ್ಮ ಅಕ್ಕನ ಕೊಟ್ಟಿವಿ, ತಲೆ ಕೆಡ್ಸಬೇಡ.
ಹ್ಮ್ ಹ್ಮ್ ಲೇ ಇವಪ್ಪ ಚಿನ್ನ ಏನೋ ಕೊಟ್ಟ, ಅದ್ರ ಜೊತೆ ಪರ್ವತನು ತೊಗೊಂಬಂದಿಟ್ಟನಲ್ಲ, ಅದಕ್ ತಲೆ ಕಡಿಸೋಣಕತ್ತಿದ್ ನಾನು.
ಚಿನ್ನ ಆತನ ಮಾವ, ಇದು ಪರ್ವತ ಯಾವುದು?
ಈ ನಾಯಿ ನಾನು ಮುಂದಿದ್ರು ಹೆಂಗ್ ಹೇಳ್ಬೇಕು ಅನ್ನೋ ಗೊತ್ತಾಗಲ್ಲ. ಲೇ ನಾನ ಲೇ ಅದು ನಾನ.
ಹೌದು ಮಾವ, ಕರೆಕ್ಟ್ ಮಾವ.
ತಗೋ ನೀ ಜ್ಯೂಸ್ ಕುಡಿ.
ಹ್ಮ್
ಚಿಕನ್ ಮಾಡ್ತೀನಿ, ಆಮೇಲೆ ತಿಂತೀನಿ ಅಂತೀನಿ.
ಹ್ಮ್ ಕರೆಕ್ಟ್, ಕುತ್ಕೋಬಾಕ. ಸರಿ ಮಾಮ, ಸರಿ ಮಾಮ,
ಚಪ್ಪಲ್ ತಗೊಂಡು ಹೊಡೆದಾರ ನೋಡಿ,
ಹೊಡೆದ ಮಾಮ.
ಒಟ್ಟು ಹೊಡಿಬೇಕಂತ ಡಿಸೈಡ್ ಮಾಡಿ.
ಕುಡಿಯಪ್ಪ ನೀ.
ಹ್ಮ್
ಅಪ್ಪವ ಯಾವಾಗ ಬರ್ತಾರ?
ಹೋಮ ಆಮೇಲೆ ಬರ್ತಾರಪ್ಪ, ಮುಂಚೆನೆ ಬಂದ್ಬಿಟ್ಟ.
ಹ್ಞೂ ಆಮೇಲೆ ಬಂದ್ರೆ ಸಗಣಿ ಸಿಗ್ತಿದ್ದಿಲ್ಲಲ್ಲ, ಅದಕ್ ಮುಂಚೆ ಬಂದ ನೀವು.
ನೀ ಜ್ಯೂಸ್ ಕುಡಿಯಪ್ಪಿ, ನಿಮ್ಮ ಮಾವ ಹಂಗೇನೆ. ನೀ ಕುಡಿ,
ನೋಡು ಒಳ್ಳೆ ಎಮ್ಮೆ ಕಲ್ಗಚ್ಚಿ ಕುಡ್ದಂಗ್ ಕುಡಿತಾನ.
ನೀನೇನ್ ತಲೆ ಕೆಡ್ಸ್ಕೋಬೇಡ, ನಿಮ್ಮ ಮಾವ ಹಂಗೆ. ನೀ ಕುಡಿ, ನೀ ಕುಡಿ ಕಂದ.
ಗೊತ್ತಾಗ ಹಿಂಗ ಹೋಗೋಣ ಬಸ್ಸೆ ಕುಡಿಯೋದ ಕುಡಿಯೋದ ಬರೇ ಕುಡಿಯೋದ ತಿನ್ನೋದ. ಜೀವನದಾಗ ಏನು ಗೊತ್ತೇ ಇಲ್ಲ ನಿನಗೆ ತಿನ್ನೋದ್ ಬಿಟ್ರೆ.
ಅಕ್ಕ, ಅಡಿಗೆ ಯಾವ ಮಾಡ್ತೀಯಕ್ಕ?
ಈಗ ಮಾಡ್ತೀನಪ್ಪಿ, ಕುಡಿ ಜ್ಯೂಸ್ ಕುಡಿ ನೀನು.
ಹೋಗ್ ಕುಕ್ಕರ್ನ್ಯಾಗ ಕುಂತ್ ಬಿಡ, ಅಲ್ಲೇ ಉದಿಸಿ ಸೀಟಿ ಹೊಡಿಸ್ಬಿಡ್ತಾಳ.
ಅಕ್ಕ, ಏನೋ ಫೋನ್ ಬರ್ತೈತೆ ಈ ಕಡೆ.
ಅದ ಹಂಗೆ ಅವಾಗ ಅವಾಗ ಬರ್ತಾ ಇರುತ್ತೆ, ನೀ ತಲೆ ಕೆಡ್ಸ್ಕೋಬೇಡ, ನೀ ಕುಡಿ.
ಸರಿ ಅಕ್ಕ. ಹ್ಞೂ
ರೀ ಎದ್ ಬರ್ರಿ, ಕಸ ಮುಸ್ರಿ ಮಾಡ್ಕತ್ತೀನ, ನೀವೆಲ್ಲ ಹೋಗ್ತೀರಂತೀರಿ.
ಯಾರು? ನಾನಾ ನಾನಾ ನಾನಾ
ನೀವಾ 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 ಈ ಪಿಕ್ಚರ್ ಎಷ್ಟ್ ಸಲಿ ನೋಡಿಲ್ಲ ನಾ. ಮುಚ್ಕೊಂಡ್ ಎದ್ ಬನ್ರಿ.
ಮಾವ ಐತಿ.
ಹೇಳಿವ ರಾಜರಾಜ ಮೊಮ್ಮಗ ನನ್ ಬರ್ತಡೆ ಅಕ್ಕ ಗಿರ್ಮಿಟ್ದಾಗ ಒಂದ್ ಬಜ್ಜಿ ಇಲ್ಲ ಒಂದ್ ವಡೆ ಇಲ್ಲ, ಹಂಗೆ ತಿನ್ಸ್ಕ ಕರ್ಕ ಬಂದಾನೆ. ಇವನ್ ಬರ್ತಡೆ ಆಗ ಇಷ್ಟೆಲ್ಲ ಚಾಕ್ರಿ ಮಾಡ್ಬೇಕು.
ಏನು ಮಾವ ನಿಂದು ಎಂತ ರಾಜಯೋಗ ನಿಂದು?
ಯೋಗ ಅಲ್ಲಲ್ಲೇ ನಿಮ್ಮ ಅಕ್ಕ ಕಟ್ಕೊಂಡಲ್ಲಿಂತ್ರ ಯಾವ್ಯಾವ ರೋಗ ಬರ್ತೈತೆ ಅನ್ನೋದು ಗೊತ್ತಾಗಲ್ಲ ನನಗ.
ಓ ಮಾವಾರ, ಈಗ ಬಂದ್ರಿ ಏನ್ರಿ? ಬರ್ರಿ, ಕಾಲ್ ತಕೊಂಡ್ರಿ.
ಹಾಕ್ತೀನಿ ನಾ. ಕೈ ತಗೊಳ್ರಿ.
ಏನ್ಲೇ ಸಣ್ಣಳಿಯ, ಇಷ್ಟಾಕೊಂದ್ ಚಾಕ್ರಿ ಮಾಡಕತ್ತಿ ನನಗ? ಲಾಟ್ರಿ ಗೀಟ್ರಿ ಹೊಡಿತೇನ ನಿನಗ?
ಮೊನ್ನೆರ ಹೊಡಿತಲ್ರಿ ಆರ್ ಸಿ ಬಿ ಕಪ್, ಅರ್ಗಿಂತ ಇನ್ನೇನ್ ಬೇಕ್ರಿ ನಮಗ?
ಹೌದಲೆ, ಶಾಬಾಸ್ಲೆ, ಅಪ್ಪಂಗ್ ಹುಟ್ಟದ ಮಾತಾ ಹೇಳ್ದೆ ನೀನು. ಈ ಸಲ ಕಪ್ಪು ನಮ್ದಾಗೈತಿ. ಜೈ ಆರ್ ಸಿ ಬಿ.
ಸರಿ ಆಯ್ತ್ರಿ, ನೀವ್ ಒಳಗ್ ಹೋಗ್ರಿ, ಅಟ್ಟೆ ಸ್ವಲ್ಪ ಕೆಲ್ಸ ಐತೆ, ನಾ ಮುಗ್ಸ್ಕೊಂಡ್ ಬರ್ತೀನಿ.
ಸರಿ, ಲಗುನ್ ಬಂದ್ಬಿಡು, ನನ್ ಮನ್ಯಾಗ ಇರ್ತೀನಿ.
ಹ್ಞೂ.
ಏನ್ ಮಾವ ಬರ್ಬರ್ತೇನೆ, ಅದ್ರ ಮೇಲೆ ಏನ್ ಹಾಕೊಂಡ್ ಬಂದಿದ್ದೀರಲ್ಲ?
ನಿಮ್ ಕಣ್ಣಲ್ಲಿ ಎಮ್ಮಿ ಸಗಣಿ ಏನಾದ್ರು ತುಂಬೈತೇನು? ಅವ್ರು ಹಾಕೊಂಡಿರೋದು ಹೇಳಲ್ಲ, ವೇಲು.
ಥೋ ಅವನವನ, ನಾ ಹಾಕೊಂಡಿರೋದು ವೇಲು ಅಲ್ಲ, ಹೇಲು ಅಲ್ಲ, ನಾ ಹಾಕೊಂಡಿರೋದು ಶಾಲದು.
ಅಪ್ಪ ಬಂದ, ಅಪ್ಪ ಬಂದ. ಹೌದಾ ಅಮ್ಮ? ಹಾಯ್, ಗೊತ್ತಾಗ್ಲಿಲ್ಲ.
ಸರಿ ಬಾಪ, ಒಳಗೆ ಚಾಮ ಕೊಡ್ತೀನಿ, ಕುಡಿತೀಯಂತೆ.
ಬ್ಯಾಡ್ ಬಿಡವ್ವ, ಬರೋ ಹೊತ್ನಾಗ ಮಜ್ಜಿಗೆ ಕುಡ್ದು ಬಂದೀನಿ, ಮಧ್ಯಾಹ್ನ ಊಟ ಮಾಡ್ತೀನಿ.
ಸರಿ ಸರಿಯಪ್ಪ, ಅವ್ರು ಯಾಕೆ ಬಂದಿಲ್ಲ?
ಅದೇನಿಲ್ ಮಗಳೇ, ತೋಟದಾಗ ಜಾಸ್ತಿ ಕೆಲ್ಸ ಐತಿ, ನಾ ನೋಡ್ಕೊಂತೇನೆ, ನೀವ ಹೋಗ್ ಬನ್ನಿ ಅಂತಂದು ಅದಕ್ಕ ನಾನ ಬಂದೆ.
ಏನ್ ಮಾವ, ಊರಾಗೆಲ್ಲ ಆರಾಮಲ್ಲ?
ಲೇ, ಇವತ್ತಿನ ಹುಟ್ಟದಬ್ಬ ಐತಿ, ಅವ ಬಟ್ಟೆ ಹಾಕೊಂಡಿಯಲ್ಲ?
ಇಲ್ಲ ಮಾವ, ಹೋಗ್ಬೇಕು ಆಮೇಲೆ. ಇನ್ನೂ ಅಂಗಡಿ ತೆಗ್ದಿರ್ಲಲ್ಲ, ಆಮೇಲೆ ಹೋಗಿ ತೊಗೊಂಬರ್ಬೇಕು.
ನೀ ಹಿಂಗ ಮಾಡ್ತಿ ಅಂತ ನಂಗೆ ಗೊತ್ತಿತ್ತು ನೋಡು, ಅದಕ್ಕ ಹೊಸ ಬಟ್ಟೆ ತಂದೆನ್ನ.
ಹ್ಮ್ ಹೊಸ ಬಟ್ಟೆ ಎಲ್ಲಿ ಮಾವ?
ಹೊಸ ಬಟ್ಟೆ ಹಾಕೊಂಡೆನ್ನ, ಚಲೋ ಕಾಣ್ತೇನ?
ನಾನು ಹಂಗ ಮಾಡ್ಕೊಂಡೆ. ಏ ಮಾವ, ಸೂಪರ್ ಗಿಚ್ಚುಗಳಾಗತ್ತ ನೋಡಿ ನಾವು.
ಮತ್ತೆಲ್ಲ ಅಳಿಯ, ರೊಕ್ಕ ರೊಕ್ಕ ಕೊಟ್ಟು ತಗೊಂಬಂದೆನ್ನ.
ಎಲ್ಲಾರು ರೊಕ್ಕ ಕೊಟ್ಟ ತೊಗೊಂಬರ್ತಾರ ಮಾವ, ಯಾರೇನ್ ಕಲ್ ಕೊಟ್ಟ ತೊಗೊಂಬರಲ್ಲ.
ಏಮ್ಮ ಏನೋ ಮಾತಾಡತ್ತೀರಲ್ಲ?
ಏನಿಲ್ಲಲೇ, ಇವೊಂದು ಹುಟ್ಟದಬ್ಬ ಆಯ್ತಲ್ಲೋ, ಹೊಸ ಬಟ್ಟೆ ತರ್ಲಿಲ್ಲ ಅಂತ ಅದನ್ನ ಮಾತಾಡಕತ್ತಿದ್ವಿ ನೋಡು.
ಈಗೆಲ್ಲ ಅದು ಬಿಡು ಮಾವ, ನಿಮ್ ಮಗಳು ಅಡಿಗೆ ಮಾಡತ್ತಾಳ, ಫಸ್ಟ್ ಊಟ ಮಾಡಿ ಆಮೇಲೆ ವಿಚಾರ ಮಾಡಮ್ಮ. ಕುಂದ್ರ.
ಆಯ್ತು ಬಿಡು.
ಹ್ಮ್, ಚೆನ್ನಾಗಿದೆ. ಜಂಗ್ಲಿ ಇದಾನ?
ಯಾವ ಇದಾನೆ, ಬರ್ರಿ ಒಳಗೆ.
ಇರ್ತಾನ ಬಾ, ಎಲ್ಲಿ ಹೋಗ್ತಾನ ಅವನು?
ಮೈಕ್.
ಓ ಹಾಯ್ ಮಚ್ಚಾ.
ಹ್ಮ್
ವಾಟ್ಸ್ಆಪ್ ಮ್ಯಾನ್?
ನನ್ ಕಡೆ ಐತಿ.
ಏನ್ ಮಾವ?
ಅಲ್ಲ, ನೀ ಹೇಳಿದಿಲ್ಲ ವಾಟ್ಸ್ಆಪ್.
ಅವ್ರು ಹೇಳಿರೋದು ವಾಟ್ಸಪ್ ಅಂದ್ರ ಕನ್ನಡದಾಗ ಏನ್ ಸಮಾಚಾರ ಅಂತ ಅರ್ಥ.
ಸರಿ, ನೀವು ಮಾತಾಡ್ಕೋರಿ.
ಏಯ್, ನೀವ್ ಯಾಕ್ರೋ ಬಂದ್ರಿ?
ಲೇ ನನ್ನ ಮಗನೇ,
ಲೇ, ನೀನೇ ಹೇಳ್ದಲ್ಲೋ ಮನೆಗ್ ಬನ್ನಿ ಮಸ್ತ್ ಪಾರ್ಟಿ ಮಾಡೋಣ ಅಂತ.
ಅದಕ್ಕೆ ಬಂದ್ವಿ ನಾವು.
ನಮ್ಮ ಮಾವ ತಲೆ ತಿಂತ ಅನ್ಕೊಂಡ್ರು.
You shut up man.
ಹೌದಲ್ಲೇ ಅಳಿಯ, ನಿನ್ ಮ್ಯಾಲ್ ನನಗ್ ಮುಂಚೆಕ್ಕಿಂತ ಅನುಮಾನ ಇತ್ತು, ಇವತ್ತು ಹೊರಗ್ ಬಂತು ನೋಡು. ನಿನಗ್ ಸೆಟಪ್ ಏನ ಅದಾಳೇನ? ಅಮ್ಮ ಮಗಳೇ ಕೀರ್ತಿ,
ಏನಪ್ಪ ರೊಟ್ಟಿ ಸುಡಕತ್ತಿದಿ?
ಅಲ್ಲಿ ನಿನ್ ಜೀವನಾನ ಸುಟ್ಟೋಗೈತಿ, ರೊಟ್ಟಿ ಸುಡಾಕತ್ತೀನಿ ನೀನ್ ಇಲ್ಲಿ.
ಏನತ್ತಪ್ಪ?
ನಿನ್ ಗಂಡ ಯಾರನ್ನೋ ಸೆಟಪ್ ಇಟ್ಕೊಂಡನಂತ.
ಲೇ ಯಾರ್ಲೇ ಇವನು?
ಆಕಿ ಯಾರಂತ ಕೇಳುವ ನೀನೆ.
ಏನ್ರಿ ನಮ್ಮಪ್ಪ ಹೇಳಿದ್ ಕರೆನೇನಾ?
ಏ ಇಲ್ಲಿ ಮಾತಾಡಿದ್ದ ಬ್ಯಾರೆ ಆಯ್ತದ.
ಇಲ್ಲ ಮಗಳ, ಅವ್ನ್ ನಂಬೇಡ, ಅವ್ನ್ ಸುಳ್ಳಾಡಕತ್ತಾನ.
ಏ ಮಾಮ್, you shut up.
ಏನಂದಿಲ್ಲೋ ತಮ್ಮ? ಸೆಟಪ್ ನಿನ್ ಸೆಟಪ್ ಇರ್ಬೋದು, ನಿಮ್ಮ ಅಪ್ಪನ್ ಸೆಟಪ್ ಇರ್ಬೋದು, ನಿಮ್ ತಾತನ್ ಸೆಟಪ್ ಇರ್ಬೋದು, ನಮ್ಮಪ್ಪನ್ಗೆ ಅಂತೇನಾ?
ಲೇ ಒಂದ್ ಸ್ವಲ್ಪ ಸುಮ್ಮಿರ್ಲೆ. ಇದನ್ನ ಇಂಗ್ಲಿಷ್ನಾಗ ಸೆಟಪ್ ಅಂತ ಹೇಳಿದ್ದವ್ರು, ಈಗ ಅರ್ಥ ಆತಿಲ್ಲ.
ಅಣ್ಣ, ನಿನ್ ಸೆಟಪ್ ಬಂದೈತೆ.
ಏನ್ಲೇ ಅಳಿಯ, ಮತ್ ಯಾವ ಸೆಟಪ್ ಇದೆ?
ಮಾವಾರ ಸೆಟಪ್ ಅಂದ್ರ ಸೆಟಪ್ ಅದಲ್ರಿ, ಟಿವಿದು ಸೆಟಪ್ ಬಾಕ್ಸ್ ಬಂದೈತ ಅಂತ ಹೇಳಕತ್ತಾನ. ಲೇ ಇವಾಗ ಹೋಲಿಲ್ಲ ಅಂದ್ರೆ ಹುಚ್ಚನಾಗಿ ಹೊಡೆದಂಗ ಹೊಡಿತೀನಿ ನೋಡಿ ನಿನ್ಗ. ನಡ್ಲೆ ಹೊರಗೆ ಫಾಸ್ಟ್.
ಇವ ಯಾವ್ಲೇ ಹುಸ್ಸೋಳ ಮಗ.
ಲೇ ಅಳಿಯ, ಇವ್ರು ಇಂಗ್ಲಿಷ್ ಮಾತಾಡೋದ್ ನೋಡಿದ್ರ ನನಗೊಂದ್ ಶಾಯರಿ ನೆನ್ಪ್ ಬಂತ್ ನೋಡು.
ಹ್ಮ್ ಹ್ಮ್ ಏನ್ ಹೇಳು ಮಾವ?
ಹೇಳ ಹೇಳ.
ಹಾ ಹ್ಞೂ ಹೇಳು ಮಾವ.
ಕಟ್ಗಿ ಕಡಿಯಾಕ್ ಬೇಕು ಕೊಡ್ಲಿ,
ವಾ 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 ವಾ
ಕಟ್ಗಿ ಕಡಿಯಾಕ್ ಬೇಕು ಕೊಡ್ಲಿ.
ವಾ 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 ವಾ.
ಕನ್ನಡ ಮಾತಾಡ್ರಲ್ಲೇ ನಿಮ್ಮವ್ವನ್, ಕನ್ನಡ ಮಾತಾಡ್ರಲ್ಲೇ.
ಏ ನೀವು ಬರ್ರು ಫಸ್ಟ್ ಆಚೆ ಕಡೆ ಬರ್ರಿ,
ಯಾಕೋ ಹಿಂಗ್ ಪಾರ್ಟಿ ಮಾಡ ಅಂತಲ್ಲೇ.
ಮಾಡೋಣಂತ ಬನ್ರು, ಮಾತಾಡೋಣ ಇಲ್ಲಿ ಫಸ್ಟ್.
ಏನೋ ಮಚ್ಚ, ನಿಮ್ಮ ಮಾವನ್ ಇಷ್ಟೊಂದ್ ಭಯ ಬೀಳ್ತಿ, ನಾನಾಗಿದ್ರೆ ಗೊತ್ತಲ್ಲ ನಿನ್ಗೆ.
ಲೇ ಇವತ್ತು ಕರಿಯವನೇ ಅವನ್ಗೆ ಕರಿಯವ ತಾಯ್ತಾನ್ ಗೊತ್ತು ನೋಡ್ಕೋತ ಅವ್ನ ಕೈನ.
ಏ ಅವನಿಗೈತೆ ನನಗೂ ಗೊತ್ತು, ನೀವು ಸುಮ್ಮಿರು, ನೀವು ಹೋರಿ ಬೇಕಾರ ಸಾಯಂಕಾಲ ಫೋನ್ ಹಾಕ್ತೀನಿ.
ಸಾಯಂಕಾಲ ಫೋನ್ ಆಗ್ತಿಲ್ಲ?
ಹ್ಞೂ ಹಾಕ್ತೀನಿ ಅಣ್ಣ, ಪಕ್ಕ ಹಾಕ್ತೀನಿ.
ಖಂಡಿತ.
ಹ್ಞೂ ಹ್ಞೂ ಓಕೆ ಬಾಯ್.
ಮರಿಬೇಡ್ವಾ.
ಏನ್ರಿ ಅವ್ರನ್ನ ಹಂಗ ಕಳ್ಸ್ ಬಂದ್ರೇನಾ?
ಇಲ್ಲ ಅವ್ರು ಬಾಸು ಫೋನ್ ಹಚ್ಚಿದ್ದ, ಅದಕ್ಕೆ ಅರ್ಜೆಂಟ್ ಆಯ್ತು ಅಂತ ಹೋದ್ರು. ಏನ್ ಮಾವ ಸಮಾಚಾರ ಮುಂದ?
ಹ್ಮ್ ಮಗಳ, ಹ್ಮ್ ಊರಿಂದ ಚೇರ್ಮನ್ ಫೋನ್ ಮಾಡ್ಯಾರ, ನಾನ್ ನಿನ್ ಕೂಡ ಆಮೇಲೆ ಮಾತಾಡ್ತೇನೆ. ಹ ಹಲೋ ಮಗಳ, ನಾ ಊರಿಗೆ ಹೋಗಿ ಬರ್ತೇನೆ.
ಸರಿಯಪ್ಪ. ಅಪ್ಪ ಇವತ್ತಿದ್ದೋಗ್ಬೋದಿತ್ತಲ್ಲಪ್ಪ,
ಇಲ್ಲ ಮಗಳ, ಪಂಚಾಯತಿ ಗೌಡ್ರು ಫೋನ್ ಮಾಡಿದ್ರ ನಾ ಹೋಗಾಕ ಬೇಕು.
ಊಟನಾದ್ರೂ ಮಾಡೋದು.
ಮತ್ ಬರ್ತೀನಿ ನಾಳೆ.
ಆಯ್ತಪ್ಪ.
ಇವತ್ತು ಅಣ್ಣ ಫುಲ್ ಫ್ರೀ. ಏ ಏ.